ಒಬ್ಬ ಭಕ್ತ ಇದ್ದ. ಆತ ದೇವನನ್ನು ನಂಬಿರುವಂಥವ, ದೇವನನ್ನು ಪೂಜಿಸುವಂಥವ. ಒಂದು ಸಲ ಆ ಭಕ್ತನ ಮನೆಗೆ ಒಬ್ಬ ಊಟಕ್ಕೆ ಬಂದ. ಈತ ಅವನನ್ನು ಕರೆದು, ಇನ್ನೇನು ಊಟಕ್ಕೆ ಕೊಡಬೇಕು, ನೀನು ಊಟಕ್ಕೆ ಮಾಡ್ತೀಯಲ್ಲ, ಊಟ ಮಾಡ್ತೀಯಲ್ಲ, ದೇವನಿಗೆ ಮೊದಲು ನಮಸ್ಕಾರ ಮಾಡಬೇಕು, ಪ್ರಾರ್ಥನೆ ಮಾಡು ಅಂತಂದವ ನೀಡುವವ ಭಕ್ತ. ಅವಾಗ ಅವನು ಊಟಕ್ಕೆ ಬಂದಿದ್ದಲ್ಲ, ಅವ ಹೇಳ್ದ, ನಾ ದೇವ್ರನ್ನ ನಂಬುವುದಿಲ್ಲ ಅಂತ, ದೇವರೇ ಇಲ್ಲ ಅಂತ ನಾನು ತಿಳ್ಕೊಂಡನಿ ಅಂತ, ಅದಕ್ಕೆ ದೇವರ ಪ್ರಾರ್ಥನೆ ಮಾಡುವುದೇನು ಬಂತು ಅಂತ. ಅವಾಗ ಇವ ಭಕ್ತಂದ, ಹಾಗಾದ್ರೆ ನಿನಗೆ ನಾ ಪ್ರಸಾದ ಕೊಡುವುದಿಲ್ಲ ಅಂತ. ದೇವ್ರನ್ನ ನಂಬಿದ್ರೆ ಅಷ್ಟೇ ಪ್ರಸಾದ, ನೀ ದೇವರನ್ನೇ ಟೀಕಾ ಮಾಡ್ತಿ, ದೇವನನ್ನೇ ನಿಂದಿಸ್ತಿ, ದೇವರೇ ಇಲ್ಲ ಅಂತ ಹೇಳ್ತಿ ಅಂದ್ರೆ ನಿನಗ್ಯಾಕೆ ನಾ ಪ್ರಸಾದ ಕೊಡಬೇಕು ಅಂತಂದ. ಕೊಡಲಿಲ್ಲ, ಹಾಗೆ ಕಳಿಸಿದ. ಅವಾಗ ರಾತ್ರಿ ಅವ ಭಕ್ತ ಮಲ್ಕೊಂಡಿದ್ದ, ಕನಸಿನಾಗ ದೇವರು ಬಂದ. ಅವಾಗ ಇವ ಭಕ್ತ ನಮಸ್ಕಾರ ಮಾಡಿದ, ನನ್ನಿಂದ ಏನರೇ ತಪ್ಪಾಯ್ತೇನು ಅಂತಂದ. ಅವಾಗ ದೇವ್ರು ಹೇಳ್ದ, ಅಲ್ಪ ಇವತ್ತು ಒಬ್ಬ ಮನುಷ್ಯ ನಿನ್ನ ಮನೆಗೆ ಊಟಕ್ಕೆ ಬಂದಿದ್ದ, ನೀ ಅವನಿಗೆ ಇವತ್ತು ಒಂದು ದಿವಸ ಊಟ ಕೊಡಲಿಲ್ಲ, ನಾ ಈಗ ಅವನಿಗೆ 30-40 ವರ್ಷ ಆಯ್ತು ಅನ್ನ ಕೊಡಾಕತ್ತೀನಿ, ದಿವಸ ನಾನು ಬೈತಾನಂದ್ರು ನಾನು ಅನ್ನ ಕೊಡ್ತೀನಿ ಅವನಿಗೆ. ಅವ ಬೈದ್ರೆ ನಾನು ಇಲ್ದಂಗೆ ಆಗ್ತೀನೇನು? ಅವ ಒಬ್ಬ ಇಲ್ಲ ಒಪ್ಕೊಳ್ಳದಿದ್ರೆ ನಾನು ಇಲ್ಲಂತ ಹಿಂಗೆ ಆಗ್ತದೆ ಏನು? ನೀವೊಬ್ಬ ತಿಳ್ಕೊಂಡು ಮಾತ್ರಕ್ಕೆ ನೀವೊಬ್ಬ ಅದ ಅಂತಂದ್ರೆ ನಾ ಇದ್ದಂಗೆ ಆಗ್ತೀನಿ, ಒಬ್ಬ ಮನುಷ್ಯ ಇಲ್ಲ ಅಂತ ಹೇಳಿದ್ರೆ ನಾ ಇಲ್ಲ ಅಂತ ಹಿಂಗೇನ್ರ ಅದ ಏನು ಜಗತ್ತಿನಾಗ? ಈ ಮನುಷ್ಯನನ್ನು ಸೃಷ್ಟಿ ಮಾಡಿದವನೇ ನಾನು. ನೋಡ್ರಿ, ಯೋಚನೆ ಮಾಡೋಣ. ನಾವೇನೀಗ ಅಂತೀವಿ, ನಾವು ಮನುಷ್ಯರು ಭಾರಿ ಅದೇವಿ ಅಂತೀವಿ, ನಾವೆಲ್ಲ ತಿಳ್ಕೊಂಡೇವಿ ಅಂತೀವಿ. ಏನು ತಿಳ್ಕೊಂಡೀವಿ ನಾವು? ಎಲ್ಲ ನಮ್ಮನ್ನು ನಡೆಸುವುದು ನಿಸರ್ಗ, ಪ್ರಕೃತಿನೇ ಎಲ್ಲ ನಡೆಸ್ತಾ ಅದ. ಈ ಭೂಮಂಡಲ ತಯಾರಾಗಿ 450 ಕೋಟಿ ವರ್ಷಗಳಾದವು. 450 ಕೋಟಿ ವರ್ಷಗಳಾದವು. ಮನುಷ್ಯ ಬಂದು ಬರೇ 10 ಲಕ್ಷ ವರ್ಷ ಆಯ್ತು ಅಷ್ಟೇ. ಎಲ್ಲಿ 450 ಕೋಟಿ ವರ್ಷ, ಅಷ್ಟು ವರ್ಷಗಳಿಂದ ಭೂಮಂಡಲ ಅದ, ಜೀವಿಗಳದಾವು. ಮನುಷ್ಯ ಬಂದು ಬರೀ 10 ಲಕ್ಷ ವರ್ಷ ಆಯಿತು. ಅದರೊಳಗೆ ಇವು ಶಾನ್ಯ ಮನುಷ್ಯ ಬಂದು ಸ್ವಲ್ಪ ಶಾಸ್ತ್ರ ಪಸ್ತ್ರ ಹೇಳುವಂಥ ಮನುಷ್ಯ ಬಂದು 10,000 ವರ್ಷಕ್ಕೆ ಬಂತು. ಎಲ್ಲ ಜೀವಿಗಳ ಬದಲಾಗಿ ಬದಲಾಗಿ ಮಂಗ ಹೋಗಿ ಮಾನವಾಗಿ ಬರಬೇಕಲ್ಲ. ಈಗ ಈ ಮನುಷ್ಯ ಇಷ್ಟು ತಿಳುವಳಿಕೆ ಉಳ್ಳವ ಆಗಿ ದೇವರ ಅದಾನ ದೇವ್ರು ಇಲ್ಲ ಅಂತ ಈಗ ಸಿದ್ಧಾಂತ ಹೇಳಾಕತ್ಯಾರ. ಕೋಟಿ ಕೋಟಿ ವರ್ಷಗಳಿಂದ ಭೂಮಂಡಲ ಅದ, ಕೋಟಿ ಕೋಟಿ ವರ್ಷಗಳಿಂದ ಜೀವಿಗಳದಾವ, ಇಲ್ಲ ಅಂತ ಹೇಳೋರು ಯಾರದ? ಆದ್ದರಿಂದ ದೇವರು ಆತ ಎಲ್ಲರನ್ನ ಸಲುವಂಥವದನ, ಎಲ್ಲವನ್ನ ರಕ್ಷಿಸುವಂಥವದ.
ನಾವು ಈಗ ಹೆಂಗೆ ಒಂದು ರೋಬೋಟ್ ಕಂಡು ಹಿಡ್ದೀವಲ್ಲ, ರೋಬೋಟು ಅದು ಯಂತ್ರ ಮಾನವ, ಎಲ್ಲ ಕೆಲಸ ಯಂತ್ರ ಮಾಡ್ತದ. ಅದಕ್ಕೆ ಏನು ಹೇಳ್ತೀವಿ ಅದನ್ನು ಮಾಡ್ತದ. ಓದಂದ್ರೆ ಓದ್ತದ, ಓಡಂದ್ರೆ ಓಡ್ತದ, ಕೆಲಸ ಎಲ್ಲ ಮಾಡ್ತದಲ್ಲ. ರೋಬೋಟು ಈ ಮನುಷ್ಯ ಕಂಡು ಹಿಡ್ದ. ಆದರೂ ಸಹಿತ ಆ ರೋಬೋಟಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಿಲ್ಲ ಮನುಷ್ಯ. ಎಲ್ಲ ಸ್ವಾತಂತ್ರ್ಯವನ್ನು ತನ್ನ ಕಡೆ ಇಟ್ಟುಕೊಂಡಾನ. ತಾ ಹೆಂಗೆ ಹೇಳ್ತಾನೆ ಹಂಗೆ ರೋಬೋಟು ಕೇಳ್ತದ. ಹಂಗೆ ದೇವರ ಅಂದೇ ಏನು ಮಾಡ್ಯಾನು ಅಂದ್ರೆ ಈ ಮನುಷ್ಯ ಅನ್ನುವಂಥ ರೋಬೋಟೋ ಕಂಡು ಹಿಡ್ದ. ಅವನದಿದು ರೋಬೋಟೋ ಇದು. ನಾವು ಹೆಂಗೆ ಈಗ ಮನುಷ್ಯರ ರೋಬೋಟೋ ಕಂಡು ಹಿಡ್ದೀವಲ್ಲ, ಹಂಗದ ದೇವರು ಅವಾಗನೇ ಒಂದು ರೋಬೋಟೋ ತಯಾರು ಮಾಡ್ಯಾನ. ಇದು ರೋಬೋಟೋ ಏನು ತಿಳ್ಕೊಳ್ತದ ಅಂದ್ರೆ ನಾನು ಈಗ ಸ್ವತಂತ್ರ ಅದಾನಿ ಅಂತ ತಿಳ್ಕೊಳ್ತದ. ಅವ ದೇವ್ರು ಇದಕ್ಕೆ ಸ್ವಾತಂತ್ರ್ಯ ಕೊಟ್ಟಿಲ್ಲ. ಕೈ ಚಾವಿ ಕೀಲಿ ಕೈ ಚಾವಿ ಅವನ ಕಡೆ ಇಟ್ಟುಕೊಂಡಾನ. ಅವ ಹೆಂಗೆ ಬಟನ್ ಒತ್ತಾನ ಹಂಗೆ ಇದು ಕೆಲಸ ಮಾಡೋದು, ಅವ ಹೆಂಗೆ ಹೇಳ್ತಾನ ಹಂಗೆ ಕೆಲಸ ಮಾಡೋದು. ನಾವೆಲ್ಲರೂ ಹೆಂಗೆ ಮಾಡಾಕತ್ತೀವಿ ಅಂತಂದ್ರೆ ಅದೇ ರೀತಿ ಕೆಲಸ ಮಾಡೋದು. ಯಾರರೇ ದೇವನ ಬೈತಿದ್ರಂದ್ರೆ ಬೈಲ್ ಅಂತ ಹೇಳೋದು, ಅದು ದೇವ್ರದೊಂದು ಲೀಲಾನೇ. ಅವ ದೇವರೇ ಹೇಳ್ಯಾನಲ್ಲ, ಇವರು ಜಯ ಮತ್ತು ವಿಜಯ ಇಬ್ಬರು ದ್ವಾರಪಾಲಕರಾಗಿ ನಿಂತಿದ್ದರು. ವೈಕುಂಠದ ದ್ವಾರಪಾಲಕರು ಇವರು, ವಿಷ್ಣುವಿನ ದ್ವಾರಪಾಲಕರು. ಅಲ್ಲಿಗೆ ಸನಕ ಮತ್ತು ಸನಂದ ಅನ್ನುವಂಥ ಮುನಿಗಳು ಬರ್ತಾರೆ. ಆ ಮುನಿಗಳು ವಿಷ್ಣುವಿನ ಬೆಟ್ಟಿಗೆ ಒಳಗಡೆ ಹೊಂಟಿದ್ರು, ಇವರು ಒಳಗೆ ಬಿಡುವುದಿಲ್ಲ. ಅವಾಗ ಅವರು ಮುನಿಗಳಿಗೆ ಸಿಟ್ಟು ಬರ್ತದೆ, ನೀವು ರಾಕ್ಷಸರಾಗಿ ಹುಟ್ಟ್ರಿ ಅಂತಾರೆ ಇವರಿಗೆ. ಅವಾಗ ಅವರು ವಿಜಯ ಮತ್ತು ವಿಜಯರು ಕೇಳ್ಕೊಳ್ತಾರೆ, ಇನ್ನು ಎಷ್ಟು ವರ್ಷಗಳವರೆಗೆ ರಾಕ್ಷಸರು ನಾವು ಆಗೋದು, ಅದಕ್ಕೆ ನಾವು ರಾಕ್ಷಸರಾದರೂ ಚಿಂತಿಲ್ಲ, ಆದ್ರೆ ಬೇಗ ನಾವು ಮುಕ್ತರಾಗಬೇಕು ಅಂತಾರೆ. ಹಂಗಾದ್ರೆ ಅವರು ಮುನಿಗಳು ಹೇಳ್ತಾರೆ, ನೀವು ದೇವನ ವಿರೋಧಿಗಳಾಗಿ ಹುಟ್ಟಬೇಕು, ದೇವನಿಗೆ ಕಾಡವರಾಗಿ ಹುಟ್ಟಿದ್ರೆ ಅಂದ್ರೆ ಬೇಗ ಮುಕ್ತಿ ಆಗ್ತದ ಅಂತ, ಇದು ಚಲೋ ಆಯ್ತಲ್ಲ ಅಂತ ಹೇಳಿ ಅವರ ಜಯ ಮತ್ತು ವಿಜಯ ಮೊದಲನೇ ಸಲ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪ ಆಗಿ ಹುಟ್ಟಿದರು. ದೇವರು ನರಸಿಂಹ ಆಗಿ, ನರಸಿಂಹ ರೂಪನಾಗಿ ಅವ್ರು ನನ್ನ ಸಂಹಾರ ಮಾಡಿದ. ಮೊದಲನೇ ಜನ್ಮದಲ್ಲಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪ ಆಗಿ ಬಂದರು. ಅಲ್ಲಿ ದೇವರು ವರಾಹ ಅವತಾರ ತಾಳಿ, ನರಸಿಂಹ ಅವತಾರ ತಾಳಿ ಅವ್ರು ನನ್ನ ಸಂಹಾರ ಮಾಡಿದ, ಮುಕ್ತರನ್ಗೊಳಿಸಿದ. ಇನ್ನು ಎರಡನೇ ಜನ್ಮದಲ್ಲಿ ಅವರೇ ಏನಾಗಿ ಹುಟ್ಟಿದರು ಅಂದ್ರೆ ರಾವಣ ಮತ್ತು ಕುಂಭಕರ್ಣ ಆಗಿ ಹುಟ್ಟಿದರು. ಮೂರ ಜನ್ಮದಲ್ಲಿ ಮುಕ್ತಿಯನ್ನು ಪಡೆಯುವವರಿದ್ದರು. ಆ ರಾವಣ ಮತ್ತು ಕುಂಭಕರ್ಣ ಆಗಿ ಹುಟ್ಟಿದಾಗ ರಾಮ ಬಂದು ಅವ್ರು ನನ್ನ ನಾಶ ಮಾಡಿದ, ಮುಕ್ತರನ್ನುಗೊಳಿಸಿದ.
ಇನ್ನು ಅವರೇ ಜಯ ಮತ್ತು ವಿಜಯ ಮೂರನೇ ಜನ್ಮದಾಗ ಅವ್ರು ಏನಾಗಿ ಹುಟ್ಟಿದರು ಅಂತಂದ್ರೆ, ಇವರೇ ನೋಡ್ರಿ, ಇವ್ರು ಯಾರು ಕೃಷ್ಣ ಸಂಹಾರ ಮಾಡಿದಲ್ಲ ಶಿಶುಪಾಲ ಮತ್ತು ದಂತ ವಕ್ತರಾಗಿ ಹುಟ್ಟಿದರು. ಕೃಷ್ಣ ಆಗಿ ಬಂದು ಅವ್ರು ನನ್ನ ಸಂಹಾರ ಮಾಡಿದ. ಹಾಗೆ ಯಾರ್ಯಾರು ಕೆಟ್ಟದನ್ನಾಗಿ ಮಾಡ್ತಿರ್ತಾರಲ್ಲ, ಅವ್ರದ್ದು ಒಂದು ಅವತಾರ ಇರಬೇಕು, ಬೇಗ ಮುಕ್ತರಾಗಕ್ಕೆ ಬಂದಿರ್ಬೇಕಂತ ತಿಳ್ಕೊಳ್ಳೋದು. ನಾವು ಅಷ್ಟೇ ಮಾಡೋರಂತ ಹಿಂಗಲ್ಲ. ಇದು ದೇವಂದು ಒಂದು ನಾಟಕ, ಇದು ಲೀಲಾ, ಇದು ದೇವನ ಲೀಲಾ ಇದು. ಈಗ ನಾಟಕ ಮಾಡಿಸಿದವ ಇರ್ತಾನಲ್ಲ, ನಾಟಕ ಬರೆದವ ಇರ್ತಾನಲ್ಲ, ಅವ ಯಾರಿಗೆ ಯಾವ ಪಾತ್ರ ಮಾಡಿಸ್ಬೇಕು ಅಂತ ಒಂದು ಪಾತ್ರ ಕೊಡ್ತಾನೆ. ಅವನ ಪಾತ್ರ ಯಾವಾಗ ಚಲೋ ಆಗ್ತದಂದ್ರೆ, ಅವ ದೇವ್ರು ಹೆಂಗೆ ಹೇಳ್ತಾನೆ ಅದಕ್ಕಿಂತ ನೀವು ಚಂದ ಮಾಡಬೇಕು. ಬೈಯೋದು ಕೊಟ್ಟಿದಂದ್ರೆ ಚಂದಾಗಿ ಬೈಬೇಕು, ಅವಾಗ ನಾಟಕ ಬರೆದವನಿಗೆ ಚಲೋ ಅನಿಸ್ತದ, ಪಾತ್ರ ಚಲೋ ಮಾಡಿದೆ ನೋಡು ಅಂತಾನೆ. ಆದ್ರೆ ಹೊರಗಡೆ ನೋಡೋರಿಗೆ ಏನು ಅನಿಸ್ತದ, ಏನು ಕ್ರೂರ ಅದಾನಪ್ಪ ಮನುಷ್ಯ, ಆ ಪಾಪ ಸಾಮಾನ್ಯ ಮನುಷ್ಯರಿಗೆ ಎಷ್ಟು ಕಷ್ಟ ಕೊಡ್ತಾನ, ಎಷ್ಟು ತೊಂದರೆ ಕೊಡ್ತಾನ ಅಂತ ಅನಿಸ್ತದ. ನೋಡುವವ್ರಿಗೆ ಹೆಂಗೆ ಅನಿಸ್ತದ. ಆದ್ರೆ ದೇವ ನಾಟಕ ಬರ್ದಾನಲ್ಲ, ಲೀಲಾ ಮೂರ್ತಿ ಅದಾನಲ್ಲ, ಅವನಿಗೆ ಇವು ಪಾತ್ರ ಚಲೋ ಮಾಡಾಕತ್ತೇನ ಅಂತ ಅನಿಸ್ತದ. ಅದಕ್ಕಿದೊಂದು ನಾಟಕ ಅದು, ಎಲ್ಲ ನಾಟಕ ಅದು. ನಮ್ಮದು ಇದೊಂದು ನಾಟಕ, ಮಳ್ಯಾಗ ನಾಟಕ ನಡೆದದ, ರಾಡ್ಯಾಗ ನಾಟಕ ನಡೆದದ. ಅದು ದೇವನ ಒಂದು ಲೀಲಾ ಅದು. ನಾವು ಮನುಷ್ಯರು ಯಾರು ಇದ್ರೊಳಗೆ, ಇವು ಜೀವಿ ತಿಳ್ಕೊಳ್ತಾನಲ್ಲ, ನಾ ಭಾರಿ ಶಕ್ತಿವಂತ ಭಾರಿ ಬುದ್ಧಿವಂತ ಅಂತ ತಿಳ್ಕೊಳ್ತಾನಲ್ಲ, ಈ ಮನುಷ್ಯನಕ್ಕಿಂತ ವೈರಸ್ ಭಾಳ ಶ್ರೇಷ್ಠ ಅದ. ಈಗ ನಾವು ಯೋಚನೆ ಮಾಡೋಣ, ವೈರಸ್ ಅದಲ್ಲ, ಅದು ಶಕ್ತಿಶಾಲಿ ಅದನೋ ಏನು ಮನುಷ್ಯ ಶಕ್ತಿಶಾಲಿ ಅದಾನೋ ಅಂತ. ಅದು ಕೊರೋನಾ ಬಂದಾಗ ಒಂದು ವೈರಸ್ ಬಂತು ನೋಡ್ರಿ, ಮನ್ಯಾಗ ಕೂತೀವಿ ಹೊರಗೆ ಬರಲಿಲ್ಲ. ಈ ಮನುಷ್ಯನ ಹತ್ತಿರ ಆಟಮ್ ಬಾಂಬ್ ಇದ್ದು, ಎಲ್ಲ ವಿಜ್ಞಾನ ಅದ, ಆದರೂ ಸಹಿತ ಒಂದು ವೈರಸ್ ಹೊಡ್ಯೋಕ್ಕಾಗಲಿಲ್ಲ. ಕಣ್ಣಿಗೆ ಕಾಣೋದಿಲ್ಲ ಅದು ವೈರಸ್. ಇವು ಮನುಷ್ಯ ಏನಂತಾನ, ನಾನು ಇಷ್ಟು 200 ವರ್ಷದಲ್ಲಿ 300 ವರ್ಷದಲ್ಲಿ 700 ಕೋಟಿ ಆಯಿತು, 800 ಕೋಟಿ ಆಯಿತು ಅಂತಾನ. ಆ ವೈರಸ್ಗಳು ಒಂದೇ ದಿವಸದಾಗ ನೂರಾರು ಕೋಟಿ ಆಗ್ತಾವೆ, ಒಂದು ಕ್ಷಣದಾಗ ಕೋಟಿ ಕೋಟಿ ವೈರಸ್ಗಳು ತಯಾರಾಗ್ತಾವ. ಅಂಥ ಸೃಷ್ಟಿ ಇರಬೇಕಾದ್ರೆ ಮನುಷ್ಯನೇ ನಿಂದ ಯಾವ ಸಾಮರ್ಥ್ಯ, ಶಕ್ತಿ ಸಾಮರ್ಥ್ಯ.